ಕೋಲಾರ ಹಾಲು ಒಕ್ಕೂಟದ ಆಡಳಿತ ಮಂಡಳಿಗೆ, ಕೋಲಾರದ ಹಾಲು ಒಕ್ಕೂಟದ ಆಡಳಿತ ಮಂಡಳಿಗೆ.
ಅವರೇ ಹೇಳ್ಕೊತಾರೆ.
ಅದು ಅವ್ರು ಹೇಳ್ಕೊಬೋದು. ಅಭಿವೃದ್ಧಿ ಅಂದರೆ ನಾನು ಅಂತ ಜನ ಹೇಳ್ತಿದ್ದಾರೆ ಅಲ್ವಾ? ಸಂಧಿ ಸಂಧಿ ಬೆಳಗ್ಗೆ 4:30ಗೆ ಎದ್ದು ಅಲ್ವಾ, ಸದಾಶಿವನಗರದಲ್ಲಿ 10:30ಗೆ ಇಳಿದು ಬರೋದಲ್ಲ, RR ನಗರನ 4 ಗಂಟೆಗೆ ಬಿಟ್ಟು 6 ಗಂಟೆಗೆ ಚಿಕ್ಕಬಳ್ಳಾಪುರದಲ್ಲಿರಬೇಕು. ಅವ್ರ ಮನೆಗಿಂತ 20 ಕಿಲೋಮೀಟ್ರ್ ದೂರ ನನ್ನ ಮನೆ. ನಾನು 6 ಗಂಟೆ ಕ್ಷೇತ್ರದಲ್ಲಿರ್ತೀನಿ. ಅವರು ಬರೋಕ್ಕೆ ಕೇಳಿ, ನಮಸ್ತೆ ಚಿಕ್ಕಬಳ್ಳಾಪುರಕ್ಕೆ, ಜೊತೆಯಲ್ಲಿ ಹೋಗೋಣ. ಬೇಗ ಇತ್ತು, ಅವ್ರಿಗೆ ಈಗ ಕಾಣಿಸ್ತಿದೆ ಅಷ್ಟೇ. ಸ್ಪೀಡ್ ಇಲ್ದೇ MLA ಆಗ್ತೀವ ಸರ್? ಸ್ಪೀಡ್ ಇಲ್ದೇ ಮಿನಿಸ್ಟರ್ ಆಗ್ತಾರೆ ನಮ್ಮ ಸಾಹೇಬರು. ಬಟ್ ಏನಾಗ್ತಿದೆ ಈಗ, ನಮ್ಮದು ಜನಸ್ಪಂದನೆ ಮೊದಲೇ ಫಿಕ್ಸ್ ಆಗಿತ್ತಪ್ಪ. ಅವ್ರು ಆವತ್ತೇ ಯಾಕೆ ಇಡಬೇಕು? ನಾನೇನು ಮಾಡಲಿ ಅದಕ್ಕೆ? MP ಎಲ್ಲಾದರೂ ಜನಸ್ಪಂದನೆ ಇಡೋಕ್ಕೆ ಬರುತ್ತಾ? ಕಾನೂನು ಇದೆಯಾ? ಹೋಗ್ಲಿ, ಕಾನೂನಾದರೂ ಗೊತ್ತಾ ಅವ್ರಿಗೆ ಅಲ್ವಾ? ಏನದೇನು ಅಹವಾಲು ಸ್ವೀಕಾರ ಕಾರ್ಯಕ್ರಮ ಏನು? ಅವ್ರಿಗಿನ್ನ ಹೃದಯ ವೈಶಾಲ್ಯತೆ ಇದ್ದರೆ ನಾನು ಜನಸ್ಪಂದನೆ ಇಟ್ಟಾಗ ಬರಬೇಕು, ಬಂದು ಕೂತ್ಕೊಂಡು ಪ್ರದೀಪ್ ನನ್ನ ಪಕ್ಕದಲ್ಲಿ ಕೂತ್ಕೊಳ್ಳಿ, ಸಂಸದರಿಗೆ ಆಹ್ವಾನ ಕೊಡ್ತೀನಿ. ನಾನು ಜನಸ್ಪಂದನೆ ಕರೆದಾಗ ಅವ್ರಿಗೆ ಜನರ ಬಗ್ಗೆ ಕಾಳಜಿ ಇದ್ದರೆ ಇನ್ನೊಂದು ಇದು ಮಾಡೋದಲ್ಲ, ಬರಲಿ, ನನ್ನ ಪಕ್ಕದಲ್ಲಿ ಚೇರ್ ಹಾಕಿ ಕೂರಿಸ್ತೀನಿ, ಒಂದೆರಡು ತಾಸು ಕೂತು ಜನರ ಕಷ್ಟ ಕೇಳೋಗ್ಲಿ. ಅಭಿವೃದ್ಧಿ ಅಂದರೆ ಅದು. ನಾನು ಜನಸ್ಪಂದನೆ ಮಾಡಿರೋ ದಿನ ಅವರು ಮಾಡಿದ್ರೆ ಅಲ್ವಾ? ಇಂಗ್ಲೀಷ್ ಮೀಡಿಯಮಲ್ಲಿ ಓದಿರೋರು ಸರ್, ಅವ್ರಿಗೆ ಆ ಸ್ಪೀಡ್ ಇದ್ದರೆ ಕನ್ನಡ ಮೀಡಿಯಮಲ್ಲಿ ಓದಿರೋನು ನನಗೆಷ್ಟಿರುತ್ತೆ? Thank you.
ನೀವು ಮಂತ್ರಿಗಳಾಗಿ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ, ನಾವು ಇದು ಜಿಲ್ಲೆಯ ಅಭಿವೃದ್ಧಿ ವಿಚಾರದಲ್ಲಿ ಇದು ಚರ್ಚೆಗಳು ಮಾಡಬೇಕು ಅಂತ ಹೇಳಿ ನಿಮಗೆ ನಿಮ್ಮ ಸಮಯ ಕೇಳಿದ್ದೀವಿ ಅಂಥೇಳಿ ನಾನೊಬ್ಬನಿಗೆ ಬರೆದಿಲ್ಲ, ಎಲ್ಲ ರಾಜ್ಯದ ಎಲ್ಲ ಮಂತ್ರಿಗಳಿಗೂ ಬರೆದಿದ್ದಾರೆ. ಅದು ಅವರ ಒಂದು ಶೈಲಿ. ಯಾಕಂದರೆ ಮಾತು ಒಂದು, ಕೃತಿ ಒಂದು. ಯಾಕಂದರೆ
ಕೊಡಿ, 2 ರೂಪಾಯಿ ಎಕ್ಸ್ಟ್ರಾ ತಗೊಳ್ಳಿ ಅಂತ ಮಾನ ಮರ್ಯಾದೆ ಇಲ್ಲದೆ ಇರ್ತಕ್ಕಂಥ ಲಜ್ಜೆಗೆಟ್ಟ ಸರ್ಕಾರ ಇದು. ನಾವು ಕೇಳಿದ್ವೇನ್ರಿ? ನಾವು ಕೇಳಿಲ್ಲ.
ಹಾಲು ಜಾಸ್ತಿ ಉತ್ಪಾದನೆ ಆಗ್ತಾ ಇದೆಯಂತೆ, ರೈತರ ದರ ಕಡಿಮೆ ಮಾಡಬೇಕಂತೆ. ಇಂಥ ಸೋಂಬೇರಿಗಳಿಗೆ, ಇಂಥ ಲಜ್ಜೆಗೆಟ್ಟ ಆಡಳಿತಗಾರರು ಇರಬೇಕಾ?